Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಂಡಕ್ಕಾಗಿ ಅಲ್ಲ, ಕುಟುಂಬಕ್ಕಾಗಿ ಹೆಲ್ಮೆಟ್ ಧರಿಸಿ: ದಿಬ್ಬೂರಹಳ್ಳಿ ಪಿಎಸ್‌ಐ ಶ್ಯಾಮಲಾ ಭಾವನಾತ್ಮಕ ಮನವಿ. ಹೆಲ್ಮೆಟ್ ಮನೆಯ ಅಲಂಕಾರಿಕ ವಸ್ತುವಲ್ಲ, ಅದು ನಿಮ್ಮ ಜೀವರಕ್ಷಾ ಕವಚ. ಶಿಡ್ಲಘಟ್ಟ ರಸ್ತೆ ಸುರಕ್ಷಾ ಸಪ್ತಾಹದ ಅಂಗವಾಗಿ ಪತ್ರಕರ್ತರಿಗೆ ಉಚಿತ ಹೆಲ್ಮೆಟ್ ವಿತರಿಸಿದ ಪೊಲೀಸರು. ಬೈಕ್ ಜಾಥಾ ಮೂಲಕ ಸಂಚಾರ ನಿಯಮಗಳ ಅರಿವು ಮೂಡಿಸಿದ ದಿಬ್ಬೂರಹಳ್ಳಿ ಖಾಕಿಪಡೆ. ರಸ್ತೆಯಲ್ಲಿ ಪೊಲೀಸರು ದಂಡ ಹಾಕುತ್ತಾರೆ ಎಂಬ ಒಂದೇ ಕಾರಣಕ್ಕೆ ಹೆಲ್ಮೆಟ್ ಧರಿಸಬೇಡಿ. ನಿಮ್ಮನ್ನು ನಂಬಿರುವ ಕುಟುಂಬದ ಜವಾಬ್ದಾರಿ ನಿಮ್ಮ ಮೇಲಿದೆ ಎಂಬುದನ್ನು ಮರೆಯಬೇಡಿ. ಹೀಗಂತ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಮಾಡಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ದಿಬ್ಬೂರಹಳ್ಳಿ ಠಾಣೆಯ ಪಿಎಸ್‌ಐ ಶ್ಯಾಮಲಾ ಅವರು. ವಿಶೇಷ ವರದಿ. ಶಿಡ್ಲಘಟ್ಟ ತಾಲ್ಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಗುರುವಾರ ರಸ್ತೆ ಸುರಕ್ಷಾ ಸಪ್ತಾಹದ ಅಂಗವಾಗಿ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲ್ಲೂಕಿನ ಪತ್ರಕರ್ತರುಗಳಿಗೆ ಪೊಲೀಸರ ವತಿಯಿಂದ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಸಾರ್ವಜನಿಕರಿಗೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಮೂಡಿಸಲು ಬೈಕ್ ಜಾಥಾವನ್ನು ಸಹ ನಡೆಸಲಾಯಿತು. ಪಿಎಸ್‌ಐ ಶ್ಯಾಮಲಾ ಅವರ ಮಾತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಹೆಲ್ಮೆಟ್ ಕೇವಲ ವಾಹನ ಸವಾರನ ಜೀವವನ್ನು ಮಾತ್ರವಲ್ಲ, ಆತನ ಇಡೀ ಕುಟುಂಬದ ಸಂತೋಷವನ್ನೂ ಕಾಪಾಡುತ್ತದೆ. ಇದನ್ನು ಪ್ರತಿಯೊಬ್ಬರೂ ಮನಗಾಣಬೇಕು. ದಯವಿಟ್ಟು ಹೆಲ್ಮೆಟ್ಗಳನ್ನು ಮನೆಯಲ್ಲಿ ಅಲಂಕಾರಿಕ ವಸ್ತುವಾಗಿ ಇಡಬೇಡಿ. ಬೈಕ್ ಹತ್ತುವ ಪ್ರತಿಯೊಂದು ಕ್ಷಣವೂ ಉತ್ತಮ ಗುಣಮಟ್ಟದ ಹೆಲ್ಮೆಟ್ ಧರಿಸಿ, ಸಂಚಾರ ನಿಯಮಗಳನ್ನು ಪಾಲಿಸಿ ಎಂದು ಕಿವಿಮಾತು ಹೇಳಿದರು. ಒಂದು ಸಣ್ಣ ಜಾಗರೂಕತೆ ನಿಮ್ಮ ಜೀವನವನ್ನೇ ಉಳಿಸಬಲ್ಲದು ಎಂದು ಅವರು ಎಚ್ಚರಿಸಿದರು. ಉಪಸ್ಥಿತರಿದ್ದವರು. ಈ ಸಂದರ್ಭದಲ್ಲಿ ಎಎಸ್‌ಐ ಶಿವಣ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು, ಪತ್ರಕರ್ತರ ಸಂಘದ ಶಶಿಕುಮಾರ್, ಮುನೇಗೌಡ, ಡಿಜೆ ಮಲ್ಲಿಕಾರ್ಜುನ್, ಮೈತ್ರಿ ಲೋಕೇಶ್, ಎಂಎನ್ ನಾಗಭೂಷಣ್, ನವೀನ್, ಗೋವರ್ಧನ್, ರಾಜೇಶ್, ರಾಮದಾಸ್, ಗಾಂಡ್ಲಿ ಚಿಂತೆ ವೆಂಕಟೇಶ್ ಹಾಗೂ ಹಲವು ಪತ್ರಕರ್ತರುಗಳು ಹಾಜರಿದ್ದರು. ವರದಿ ಅಂಬಾನಿ ನ್ಯೂಸ್, ಮಾನಸ್ ಶಿಡ್ಲಘಟ್ಟ.
ಹಾಕೊಂಡೇನೆ ಎಲ್ಲ ಕಡೆ ಹೋಗ್ಬೇಕು ನೀವು. ಈ- ಈ ಹೆಲ್ಮೆಟ್ಟು ಇವಾಗ ಗೊತ್ತಾಗುತ್ತೆ. ನೀವೇನಾದ್ರೂ ನಮ್ಮ ಇಡೀ ಶಿಡ್ಲಘಟ್ಟ ಇದರಲ್ಲಿ ಯಾರಾದ್ರೂ ಹೆಲ್ಮೆಟ್ ಇಲ್ಲದೆ ಓಡಾಡಿದ್ರೆ ಫಸ್ಟ್ ಫೈನ್ ನಿಮ್ಗೆ ಹಾಕ್ತೀನಪ್ಪ, hundred percent. Okay, thank you. So ತಗೊಳ್ಳಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ. ಸೊ ಇನ್ಮೇಲೆ ಎಲ್ಲೋದ್ರೂ ಈ ಹೆಲ್ಮೆಟ್ ಹಾಕೊಂಡಿರ್ಬೇಕು. ನೀವು ಐಡೆಂಟಿಫೈ ಆಗ್ತೀರಾ. ಅದಕ್ಕೆ ಎಲ್ಲರದು ಸೇರಿ ಒಂದೇ ಕಲರ್ ತರ್ತಿದ್ದೀನಿ. ನೀವು ಒಂದು ಸ್ಟಿಕರಿಂಗ್ ಮಾಡಿಸ್ಕೊಂಡು ನಿಮ್ಗಳ್ದು ಹೆಲ್ಮೆಟ್ ದಯವಿಟ್ಟು ತಗೊಳ್ಳಿ. ಹ್ಞೂ ಬನ್ನಿ.
ಹಾಂ ಹಾಂ ಆಯಿತು ಅಣ್ಣ. ಮೂ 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 ಏ ನಿಧಾನ ನೋಡು, ನಿಧಾನ. ನೀನು ನೂರಲ್ಲಿ ಬಿಡಬೇಡ, ಉಲ್ಟಾ ಕುಂತಿರೋದು.
ಅಯ್ಯೋ, ಹಾಂ ಹಾಂ ಹೋಗು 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 ಹೋಗು. ಸ್ಲೋ ಸ್ಪೀಡಾಗಿ ಹೋಗು. ಸ್ವಲ್ಪ ಸ್ವಲ್ಪ ಸ್ಪೀಡಾಗಿ, ಬಟ್ ಸ್ಪೀಡ್ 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 ಅಣ್ಣ. ಹಾಂ, ಅದೇ ಅದೇ. ಹಾಂ ಅಣ್ಣ, ನಡಿ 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 ನಡಿ, ಸ್ವಲ್ಪ ನಡಿ ಅಣ್ಣ, ಸರ್ಕಲ್ವರೆಗೂ.
ಸುರಕ್ಷತಾ ಸಪ್ತಾಹ ಆಗ್ಲಿ ಅಥವಾ ಹೆಲ್ಮೆಟ್ ಅವೇರ್ನೆಸ್ ಬಗ್ಗೆ ನೀವು ಕೂಡ ಇದರಲ್ಲಿ ಒಂದು ಪಾಲುದಾರರಾಗಿದ್ದೀರಾ. ಎಲ್ಲಾ ಜನಗಳಿಗೆ ನಮ್ಮ ಏನು ಮನವಿ ಇದೆ ಅದನ್ನ ಆ, ತಲುಪಿಸೋದಿಕ್ಕೆ ನೀವುಗಳು ಕೂಡ ಮುಖ್ಯ ಕಾರಣ ಇರೋದ್ರಿಂದ ತಮಗೂ ಕೂಡ ಆ, ನಿಮ್ಮ ನೀವು ಕೂಡ ನಮ್ಗೆ ಸೇಫ್ಟಿ ಅಂತ ಹೇಳ್ಬಿಟ್ಟು ನಿಮ್ಗಳಿಗೆಲ್ಲ ಒಂದು ಹೆಲ್ಮೆಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಥಿಂಕ್ ಮಾಡಿ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ನಿಮ್ಗೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ದಯವಿಟ್ಟು ತಮ್ಮಲ್ಲೂ ಕೂಡ ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ತಾವುಗಳು ಎಲ್ಲಾ ಕಡೆ ಹಗಲು ರಾತ್ರಿ ಎಲ್ಲಿ ಎಷ್ಟೊತ್ತಲ್ಲಿ ಎಷ್ಟೊತ್ತಲ್ಲಿ ಪಾಪ ನ್ಯೂಸ್ ಮಾಡೋದಕ್ಕೆ ಹೋಗ್ತಾ ಇರ್ತೀರಾ. ಎಲ್ಲರೂ ಮ್ಯಾಕ್ಸಿಮಮ್ ಟೂ ವೀಲರ್ ಯೂಸ್ ಮಾಡ್ತೀರಾ ಹೋಗ್ಬೇಕಾದ್ರೆ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಯೂಸ್ ಮಾಡಿ. ನಿಮ್ಮ ಸೇಫ್ಟಿ ಕೂಡ ನಮ್ಗೆ ಇಂಪಾರ್ಟೆಂಟು, ನಿಮ್ಮ ಜೀವನೂ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನೀವುಗಳು ಕೂಡ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾ ಇದ್ರೆ ಸೊ ಪಬ್ಲಿಕ್ ಆಗ್ಲಿ ಬೇರೆಯವ್ರಾಗ್ಲಿ ನೋಡಿ ಅವರು ಕೂಡ ಒಂದು ರೂಲ್ಸ್ ಫಾಲೋ ಮಾಡ್ತಿದ್ದಾರೆ, ನಾವು ಮಾಡ್ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಭಯ ಬರುತ್ತೆ. ಅಂಡ್ ನೀವು ಕೂಡ ಒಂದು ಇಡೀ ಸಮಾಜಕ್ಕೆ ಒಂದು ಹೆಸರು ಒಂದು ನ್ಯೂಸ್ ಕೊಡ್ತೀರಾ ಅಂತ ಒಂದು ವಿಚಾರಕ್ಕೋಸ್ಕರ ಈ ಹೆಲ್ಮೆಟ್ ನ ಕೊಡೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಕೂಡ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಸ್ವಾಗತವನ್ನ ಕೇಳ್ಕೊತೀವಿ. ರಾ- ಪ- ಕರ್ನಾಟಕ ರಾಜ್ಯ ಪೊಲೀಸ್ ಕಡೆಯಿಂದ ಎಲ್ಲಾ ಪೊಲೀಸ್ ಠಾಣೆಗಳು ಮತ್ತು ಎಲ್ಲಾ ಜಿಲ್ಲೆಗಳ ಕಡೆಯಿಂದನೂ ಕೂಡ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನ ಮಾಡ್ತಾ ಇದೀವಿ. ಈ ಜನವರಿ ತಿಂಗಳನ್ನ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಹೇಳಿ ಮಾಡಿರೋದ್ರಿಂದ ಮತ್ತು ನಮ್ಮ ಮಾನ್ಯ ಎಸ್ ಪಿ ಸಾಹೇಬ್ರು ಒಂದು ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಸೊ ಏನೇನೆಲ್ಲ ಅವೇರ್ನೆಸ್ ಕೊಡ್ಬೇಕು ಅಂತ ಹೇಳಿ, ಹಾಗೆ ಪಬ್ಲಿಕ್ ಅಲ್ಲಿ ನಾವು ಅವೇರ್ನೆಸ್ ಕೊಡ್ಬೇಕು, ಶಾಲಾ ಮಕ್ಕಳುಗಳಿಗೆ ಅಥವಾ ಸ್ಕೂಲ್ಗಳಲ್ಲಿ ಕಾಲೇಜಸ್ಗಳಲ್ಲಿ ಅಲ್ಲೂ ಕೂಡ ಅವೇರ್ನೆಸ್ ಕೊಡೋದಕ್ಕೆ ಹೇಳಿದ್ದಾರೆ. ಅತಿ ಹೆಚ್ಚು ಡ್ರಂಕ್ ಅಂಡ್ ಡ್ರೈವ್ ಜಾಸ್ತಿ ಕುಡಿದು ಗಲ ಹೋಗುವಂತಹ ಕಾರ್ಯಕ್ರಮಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಅದರಿಂದ ಅವ್ರುಗಳನ್ನ ಹಿಡಿದು ಫೈನ್ ಹಾಕೋದಕ್ಕೆ ತಿಳಿಸಿದ್ದಾರೆ. ಮತ್ತು ಅತಿ ಹೆಚ್ಚು ಯಾರು ವೈಲೇಷನ್ ಮಾಡ್ತಿದ್ದಾರೆ, ಹೆಲ್ಮೆಟ್ ಹಾಕೊಳ್ದೆ, ಡಿ ಎಲ್ ಇಲ್ಲದೆ ಅಥವಾ ಇನ್ಶೂರೆನ್ಸ್ ಇಲ್ಲದೆ ಎಷ್ಟೋ ವೆಹಿಕಲ್ಸ್ಗಳು ಓಡಾಡ್ತಾ ಇದ್ದಾವೆ. ಅದರಿಂದ ಅವುಗಳನ್ನು ಕೂಡ ಚೆಕ್ ಮಾಡೋದಕ್ಕೆ ತಿಳಿಸಿದ್ದಾರೆ. ನಾವು ನಿಮ್ಗಳ ಮೂಲಕ ಆ, ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಆ, ಪೊಲೀಸರ ಭಯದಿಂದ ಬೇಡ, ನೀವು ಹೆಲ್ಮೆಟ್ ಧರಿಸೋದಾಗ್ಲಿ ಅಥವಾ ಡಿ ಎಲ್ ಮಾಡೋದಾಗ್ಲಿ ಅಥವಾ ಇನ್ಶೂರೆನ್ಸ್ ಆದಾಗ್ಲಿ, ಪೊಲೀಸ್ ಅವ್ರು ಹಿಡಿತಾರೆ, ಪೊಲೀಸ್ ಅವ್ರು ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಹಾಕೊಳ್ಳೋದಲ್ಲ. ತಮ್ಮ ಜೀವ ರಕ್ಷಣೆಗೋಸ್ಕರ ಹೆಲ್ಮೆಟ್ ಧರಿಸಿ. ಡಿ ಎಲ್ ಇದ್ರೆ ಅಥವಾ ಹೆಚ್ಚು ಕಮ್ಮಿ ಇನ್ಶೂರೆನ್ಸ್ ಇದ್ರೆ, ಹೆಚ್ಚು ಕಮ್ಮಿ ಆದ ಆದ್ರೆ, ಸೊ ಡಿ ಎಲ್ ಮತ್ತೆ ಇನ್ಶೂರೆನ್ಸ್ ಇದ್ರೆ ನಿಮ್ಗೆ ಏನಾದ್ರು ಕ್ಲೈಮ್ ಆಗುತ್ತೆ, ಅರ್ಥ ಆಗ್ತಿದೆ? ಸೊ ಅವಾಗ ಬರ್ಡನ್ ಕಮ್ಮಿ ಆಗುತ್ತೆ. ನೀವು ಒಂದು ಕುಟುಂಬಕ್ಕೆ ಒಬ್ಬರೇ ಇರ್ತಾರೆ ದುಡಿಯುವಂತಹ ಕೈಗಳು, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ನಂಬ್ಕೊಂಡಿರೋರ್ಗೆ ಅದು ಒಂದು ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಇಷ್ಟೊಂದು ಅವೇರ್ನೆಸ್ ಕೊಡ್ತಾ ಇರೋದು. ನಮ್ಮ ಈ ಈ ಮಾ- ಮಾಸಿಕ ಏನು ಕಾರ್ಯಕ್ರಮ ಇದೆ, ಅದನ್ನೆಲ್ಲ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗೋದಕ್ಕೆ ನಿಮ್ಮ ಕಡೆಯಿಂದ ನೀವು ಕೂಡ ರೂಲ್ಸ್ಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you.
Subscribe to my channel. Subscribe to my channel.